ಎಲ್ಲರಿಗೂ ನಮಸ್ಕಾರ. ನಮ್ಮ ಇಲ್ಲಿ ಸೇರಿರತಕ್ಕಂಥ ನಮ್ಮ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಮತ್ತು ಮುಷ್ಟೂರು ಗ್ರಾಮ ಪಂಚಾಯತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಅಣ್ಣ ತಮ್ಮಂದರೇ ಮತ್ತು ಪತ್ರಿಕಾ ಮಿತ್ರರೇ, ನಾವು ಇವತ್ತು ಸೇರಿರುವ ಉದ್ದೇಶ ನಮ್ಮ ಲೋಕಸಭೆಯ ಚುನಾವಣೆಯ ಅಭ್ಯರ್ಥಿಯಾದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಅವರ ಪರವಾಗಿ ನಾವು ಮತಯಾಚನೆ ಮಾಡಲು ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರಚಾರ ಕಾರ್ಯಕ್ರಮ ಫಸ್ಟು ನಿನ್ನೆ ದೇವಮೂಲೆಯಾದ ಹೆಬ್ನಿ ಪಂಚಾಯತಿಯ ಎಚ್ ಬೈಪ್ನಳ್ಳಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಇದು ನಾಲ್ಕನೇ ಪಂಚಾಯತಿಗೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಮಂಜಣ್ಣ ಅವರು ಕೂಡ ನಾವು ಕರೆದಿದ್ವು, ಪಂಚಾಯತ್ ಪಂಚಾಯತಿನೂ ಬರಬೇಕು ಅಂತ ಹೇಳ್ಬಿಟ್ಟು ಕೊತ್ತೂರು ಮಂಜಣ್ಣನ ನಾವು ಕರೆದಿದ್ವು. ಅವರಿಗೆ ಬೇರೆ ಕ್ಯಾಂಡಿಡೇಟ್ ಜೊತೆಯಲ್ಲಿ ಬೇರೆ ತಾಲೂಕುಗಳೆಲ್ಲ ಓಡಾಡಬೇಕಾಗಿ ಇದೆ. ಆಮೇಲೆ ರಾಹುಲ್ ಗಾಂಧಿ ಪ್ರೋಗ್ರಾಮ್ ಹದಿನೇಳನೇ ತಾರೀಕು ಮಾಲೂರಿಗೆ ಬೇಕು ಬರಬೇಕಾಗಿರೋದ್ರಿಂದ ಅಲ್ಲೆಲ್ಲ ಅವ್ರ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ಇರೋದ್ರಿಂದ ಮಂಜಣ್ಣ ಅವರು ಬರೋಕ್ಕಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರ ಮೀಟಿಂಗ್ ಹೋಬಳಿ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗತ್ತೆ. ಎಲ್ಲ ಕಾರ್ಯಕರ್ತರ ಮೀಟಿಂಗ್ ದೊಡ್ಡ ಸಂಖ್ಯೆಯಲ್ಲಿ ಬಂದು ಹಮ್ಮಿಕೊಳ್ಳಲಾಗುತ್ತೆ. ಆ ಕಾರ್ಯಕರ್ತರ ಮೀಟಿಂಗಿಗೆ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾದ ಗೌತಮ್ ಅವರು ಮತ್ತು ನಮ್ಮ ಕೊತ್ತೂರು ಮಂಜಣ್ಣ ಅವರು ಕೂಡ ಆಗಮಿಸಲಿದ್ದಾರೆ. ಅದನ್ನು ದಿನಾಂಕವನ್ನು ನಾವು ಮುಂದಿನ ದಿನಗಳಲ್ಲಿ ತಮ್ಮ ಗಮನಕ್ಕೆ ತರ್ತೀವಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿದೆ, ಇಲ್ಲ ಅಂತಲ್ಲ. ಮೊನ್ನೆ ನಮಗೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಕೆಲವು ಕಾರಣಾಂತರಗಳಿಂದ ಸೋಲಿರ್ಬೋದು. ಆದರೆ ನಿಮ್ಮೆಲ್ಲ ಈಗ ನಾನು ಎಲ್ಲ ಕಡೆನೂ ಉತ್ಸಾಹ ನೋಡ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತರನ್ನೆಲ್ಲ ನೋಡ್ತಾ ಇದ್ದೀನಿ. ಇದೆಲ್ಲ ನೋಡಿದ್ರೆ ನಾನು ಸೋತ್ರೂ ಗೆದ್ದಂಗೆ ನನಗೆ ಖುಷಿ ಇದೆ. ಇದೆರಡರಲ್ಲಿ ಎರಡನೇ ಮಾತಿಲ್ಲ, ನನಗೆ ಗೆದ್ದಂಗೆ ಇದೆ. ಏನೋ ನನಗೇನು ಆ ಥರ ನಮಗೆ ಸರ್ಕಾರದಿಂದ ಕೆಲಸಗಳು ಸರ್ಕಾರದಿಂದ ಕೆಲಸಗಳು ಕೂಡ ಎಲ್ಲ ರೀತಿಯೂ ನಮಗೆ ಕೊತ್ತೂರು ಮಂಜಣ್ಣ ಅವರು ಸಹಕಾರ ಇದೆ, ರಾಜ್ಯ ಸರ್ಕಾರದ ಸಹಕಾರನೂ ಇದೆ. ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳೇನಾದರೂ ಬೇಕಿದ್ರೂ ಅದಕ್ಕೆ ಅವ್ರ ಹತ್ರ ಇವ್ರ ಹತ್ರ ಹೋಗ್ದಿರಾ ಒಂದು ಬಾಲಾಜಿ ಭವನ ಹಿಂದ್ಗಡೆ ನಾವು ಕಾಂಗ್ರೆಸ್ ಪಕ್ಷವನ್ನು ನಾವು ಓಪನ್ ಮಾಡೋಕ್ಕೆ ಒಂದು ಒಂದು ಆಫೀಸ್ ಮಾಡೋಕ್ಕೆ ಒಂದು ಮನೆ ತಗೊಂಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಈಗ ತಾತ್ಕಾಲಿಕವಾಗಿ ಉಪಯೋಗ ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಎಲ್ಲ ನಿಮ್ಮ ತಮ್ಮನ್ನೆಲ್ಲ ಕರೆದು ಬಿಟ್ಟು ಓಪನ್ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಹಮ್ಮಿಕೊಂತೀವಿ ಮುಂದಿನ ದಿನಗಳಲ್ಲಿ. ಇವತ್ತು ನಾವು ಇಲ್ಲಿ ಬಂದಿರೋದು ಚುನಾವಣಾ ಪ್ರಚಾರ ಮಾಡೋಕ್ಕೆ. ನಾವು ಗೌತಮ್ ಪರವಾಗಿ ನೀವು ಈಗ ಓಟ್ ಕೇಳೋಕ್ಕೆ ನೀವು ಎಲ್ಲ ಲೀಡರ್ಗಳಿದ್ದೀರಾ. ಇಲ್ಲಿ ನೀವು ಮೂಲ ಉದ್ದೇಶ ಒಂದು ಇಟ್ಕೋಬೇಕು. ನೋಡಿ, ಇಲ್ಲಿ ಎಲ್ಲ ನೋಡ್ತಾ ಇದ್ರೆ ತೊಂಬತ್ತೊಂಬತ್ತೈದು ಪರ್ಸೆಂಟು ಎಲ್ಲ ಕೆಳವರ್ಗದ ಅಂದರೆ ಬಡವರು, ಇಲ್ಲಿ ಬ ಎಲ್ಲ ಬಡವರೇ ಕಾಣ್ತೀರಾ. ಮಧ್ಯಮ ವರ್ಗದವರು ಯಾರಿಲ್ಲ. ಮಧ್ಯಮ ವರ್ಗದವರು ಅಂದರೆ ತುಂಬ ಅನುಕೂಲಸ್ಥವರು, ಆ ಥರ ಯಾರಿಲ್ಲ. ತೊಂಬತ್ತೈದು ಪರ್ಸೆಂಟ್ ನಾವೀಗ ಹಳ್ಳಿಗಳೆಲ್ಲ ಹೋಗ್ತಾ ಇದ್ದೀವಿ. ನಾವು ನಮ್ಮ ಸಂಗಡಿಗರು, ನಮ್ಮ ಟೀಮ್ಸ್ ಎಲ್ಲ ನೋಡ್ತಾ ಇದ್ದೀವಿ. ಎಲ್ಲ ಕಡೆನೂ ನೋಡಿದ್ರು ತೊಂಬತ್ತೊಂಬತ್ತೈದು ಪರ್ಸೆಂಟು ಬಡವರೇ ಇದ್ದಾರೆ. ಇನ್ನು ಶ್ರೀಮಂತರ ಒಂದು ಬರೀ ಐದು ಪರ್ಸೆಂಟ್ ಶ್ರೀಮಂತರಲ್ಲ, ಅದು ಮಧ್ಯಮ ವರ್ಗದವರು. ಮಧ್ಯಮ ವರ್ಗದವರು ಶ್ರೀಮಂತರು ಯಾರೂ ಇಲ್ಲ. ನೋಡ್ತಾ ಇದ್ರೆ ಮಧ್ಯಮ ಒನ್ ಪರ್ಸೆಂಟ್ ಟೂ ಪರ್ಸೆಂಟ್ ಶ್ರೀಮಂತರು ಇರ್ತಾರೆ, ಇನ್ನೆಲ್ಲ ಮಧ್ಯಮ ವರ್ಗದವರು ಒಂದು ಐದು ಪರ್ಸೆಂಟ್ ಇರ್ತಾರೆ. ಈ ಬಡವರು ಮಧ್ಯಮ ವರ್ಗಕ್ಕೆ ಬರಬೇಕಾದ್ರೆ ಈ ಗ್ಯಾರಂಟಿ ಯೋಜನೆಗಳನ್ನು ನಾವು ಮುಂದುವರಿಸಬೇಕು. ಈ ಗ್ಯಾರಂಟಿಗಳ ಯೋಜನೆಗಳನ್ನು ನಾವು ಮುಂದುವರಿಸಬೇಕಾದ್ರೆ ನೀವು ಕಾಂಗ್ರೆಸ್ ಪರವಾಗಿ ಮತವನ್ನು ಹಾಕ್ಸ್ಕೋಬೇಕು. ನೀವು ಹಾಕ್ಸುವ ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿರುವ ಮನೆಗಳು, ಫ್ರೆಂಡ್ಸು, ರಿಲೇಷನ್ಸು ಎಲ್ಲರ ಹತ್ರನೂ ನೀವು ಓಟ್ ಹಾಕ್ಸ್ಬೇಕು. ಈ ಓಟ್ ಹಾಕ್ಸಿ ಈ ಗ್ಯಾರಂಟಿ ಯೋಜನೆಗಳು ಮುಂದುವರೆದರೆ ಮಾತ್ರ ಬಡವರು ಮಧ್ಯಮ ವರ್ಗಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನೀವು ಪ್ರತಿಯೊಬ್ಬರೂ ಮುತುವರ್ಜಿ ವಹಿಸಿ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಆಗಲಿ, ನಿಮ್ಮ ರಿಲೇಷನ್ಗಳಲ್ಲಾಗಲಿ, ನಿಮ್ಮ ಬೂತ್ಗಳಲ್ಲಾಗಲಿ ನೀವು ಈ ಹತ್ತು ದಿವಸಗಳ ಕಾಲ ನೀವು ಯಾವ ಯಾವುದೇ ಯಾಮಾರ್ದಿರ ನೀವು ಎಲ್ಲರ ಹತ್ರನೂ ಹೋಗಿ ನಾವು ಪಾಂಪ್ಲೆಟ್ನ ಎಲ್ಲ ಕಳಿಸ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಪಾಂಪ್ಲೆಟ್ನ ನಿಮ್ಮ ಬೂತ್ ಮಟ್ಟದಲ್ಲಿ ನಮ್ಮ ಅಧ್ಯಕ್ಷರಿದ್ದಾರೆ, ಎಲ್ಲರೂ ಸೇರಿಸ್ತಾರೆ. ನೀವು ಬೂತ್ ಬೂತ್ಗೆ ಮನೆ ಮನೆಗೂ ಹೋಗಿ ಅದರ ನಿಮ್ಮ ಜೊತೆ ನಿಮ್ಮ ಜೊತೆಗೆ ಇನ್ನೂ ಹೆಣ್ಮಕ್ಳನ್ನು ಸ್ವಲ್ಪ ಪ್ರಾಧಾನ್ಯತೆ ತಗೊಂಡು ಅವ್ರಿಗೂ ಸ್ವಲ್ಪ ಪ್ರಿಫರೆನ್ಸ್ ಕೊಟ್ಬಿಟ್ಟು ಅವ್ರನ್ನೂ ಜೊತೆಗೆ ಕರ್ಕೊಂಡೋಗಿ ಒಂದು ಮನೆ ಬಿಡ್ದಿರ ನೀವು ಈ ಗ್ಯಾರಂಟಿಗಳ ಯೋಜನೆಗಳನ್ನೇ ಶ್ರೀರಕ್ಷೆಯಾಗಿ ಇಟ್ಟುಕೊಂಡು ನೀವು ನಮ್ಮ ಕರ್ನಾಟಕದ ಸರ್ಕಾರ ಕೊಟ್ಟಿರುವ ಐದು ಗ್ಯಾರಂಟಿಗಳ ಜೊತೆಗೆ ನಮ್ಮ ಕಾಂಗ್ರೆಸ್ ಸರ್ ಕಾಂಗ್ರೆಸ್ ಇವರು ನಮ್ಮ ಸೆಂಟ್ರಲ್ ಕಾಂಗ್ರೆಸ್ ಅವರು ಇನ್ನೂ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಇನ್ನೂ ಐದು ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ವರ್ಷಕ್ಕೆ ಒಂದು ಲಕ್ಷ ಕೊಡೋ ಥರ ಸ್ಕೀಮ್ ಇಟ್ಟಿದ್ದಾರೆ. ಆ ಸ್ಕೀಮ್ಗಳನ್ನ ನಮ್ಮ ಮುಂದೆ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಅವನ್ನು ನೀವು ಹೇಳ್ಬೋದು. ಈ ಐದು ಗ್ಯಾರಂಟಿಗಳ ಜೊತೆಗೆ ವರ್ಷಕ್ಕೆ ಒಂದೊಂದು ಲಕ್ಷ ಬರುತ್ತೆ ತಿರ್ಗಾ ಹೆಣ್ಣು ಮಕ್ಕಳಿಗೆ, ಅದೂ ಬರುತ್ತೆ. ಇದನ್ನು ನೀವು ಎಲ್ಲ ಹೇಳ್ಬೇಕು. ಯಾಕಂತಂದರೆ ಈಗ ಮುಳಬಾಗಿಲು ತಾಲೂಕು ನಾವು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದ್ದೀವಿ. ನಮಗೆ ಇಲ್ಲೇನು ಯಾವುದೋ ಫ್ಯಾಕ್ಟ್ರಿಗಳಿಲ್ಲ. ಇಲ್ಲಿ ಇಲ್ಲ ಎಲ್ಲ ಫ್ಯಾಕ್ಟ್ರಿಗಳಿಗೆ ಮೋಸ್ಟ್ಲಿ ಹೋಗ್ತಾ ಇರ್ತಾರೆ. ಎಲ್ಲಿಗೆ? ಕೋಲಾರ್ಗೆ ಹೋಗ್ತಾ ಇರ್ತಾರೆ, ಇಲ್ಲ ಬೆಂಗಳೂರಿಗೆ ಹೋಗ್ತಾ ಇರ್ತಾರೆ. ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಮೊಮ್ಮಕ್ಕಳಾಗಿರ್ಬೋದು, ನಿಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಎಲ್ಲ ನಿಮಗೆ ಗೊತ್ತಿರುತ್ತೆ. ಅದೆಲ್ಲ ನಾವು ನಾವು ಮುಂದೆ ತಗೊಬರ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷವನ್ನು ನಾವು ನಾವು ಗೆಲ್ಸ್ಕೊಡ್ಬೇಕು. ನೆಕ್ಸ್ಟು ಯಾವುದಾದ್ರೂ ಸೆಂಟ್ರಲ್ ಗೌರ್ಮೆಂಟಿಂದ ಸ್ಕೀಮ್ಗಳು ತಗೊಬರ್ಬೇಕಂದ್ರೂ ನಮ್ಮ ಗೌತಮ್ ಅವ್ರನ್ನ ಗೆಲ್ಸ್ಕೋಬೇಕಾಗತ್ತೆ. ನಾವು ಇದೇ ನಾವು ಸ್ಕೀಮ್ಗಳನ್ನ, ನಮ್ಮ ಈ ಗ್ಯಾರಂಟಿ ಸ್ಕೀಮ್ಗಳನ್ನ ಮುಂದುವರ್ಸ್ಕೋಬೇಕಾದ್ರೆ ನಾವು ಕಾಂಗ್ರೆಸ್ಗೆ ನಾವು ಈಗ ಓಟ್ ಕೊಡುವುದು ಮುಖಾಂತರ, ನೀವು ಗೌತಮ್ ಅವ್ರನ್ನ ಗೆಲ್ಲಿಸುವ ಮುಖಾಂತರ ಅವ್ರ ಕೈ ಕೈ ಬಲಪಡಿಸಿ ನಾವು ಅವ್ರನ್ನ ಗೆಲ್ಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಂಡು ವಿನಂತಿಸ್ಕೊಳ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.